ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತಂದಂಥ ಜನ ಪಶ್ಚಾತ್ತಾಪ ಪಡಂಥ ಪರಿಸ್ಥಿತಿ ಇವತ್ತು ಕಾಣ್ತಾ ಇದ್ದೀವಿ. ನಾನು ಪೂರ್ಣ ವಿವರಕ್ಕೆ ಹೋಗಲ್ಲ, ಆದರೆ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಇಡೀ ರಾಜ್ಯವನ್ನೇ ಗೊಂದಲದಲ್ಲಿಟ್ಟಿದ್ದಾರೆ. ಅವರ ಅಧಿಕಾರದ ಆಸೆಗಾಗಿ ಅಧಿಕಾರದ ಹಂಚಿಕೆಯ ಬಗ್ಗೆ ಸಾಕಷ್ಟು ಗೊಂದಲವನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿಗಳ ಹೇಳಿಕೆಗೆ ಉಪಮುಖ್ಯಮಂತ್ರಿಗಳ ಹೇಳಿಕೆಗೂ ತಾಳ ಇಲ್ಲ, ತಂತಿ ಇಲ್ಲ ಅನ್ನಂಗಾಗಿದೆ. ಮುಖ್ಯಮಂತ್ರಿಗಳು ಅಧಿಕಾರದ ಹಂಚಿಕೆಯಲ್ಲಿ ಯಾವ ಒಪ್ಪಂದವೂ ಆಗಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದರೆ, ಉಪಮುಖ್ಯಮಂತ್ರಿಗಳು ಅಧಿಕಾರದ ಹಂಚಿಕೆಗೆ ಒಪ್ಪಂದ ಆಗಿದೆ ಈ ಮಾತು ಹೇಳ್ತಾರೆ. ಅವರಿಬ್ಬರಲ್ಲೇ ನಡೆದ ಮಾತುಕತೆ ಇದು. ಕನ್ನಡದಲ್ಲಿ ಗಾದೆ ಇದೆಯಲ್ಲ, ಇದ್ದಿಬ್ಬರಲ್ಲಿ ಕದ್ದೋರು ಯಾರು ಅಂತ, ಹಂಗಾಗಿದೆ. ಈ ಮಾತು ಕದ್ದೋರು ಯಾರೀಗ? ಮುಖ್ಯಮಂತ್ರಿಗಳ ಹೇಳಿಕೆ ಸರಿನೋ, ಉಪಮುಖ್ಯಮಂತ್ರಿಗಳ ಹೇಳಿಕೆ ಸರಿನೋ? ಏಕೆ ಅಂತಂದರೆ ರಾಜ್ಯವನ್ನು ಆಡಳಿತ ನಡೆಸ್ತಾರಂತ ಇಬ್ಬರು ಪ್ರಮುಖರು, ಒಬ್ಬರು ಒಪ್ಪಂದ ಆಗಿದೆ ಅಂತ ಅಂತ ಹೇಳುದು, ಇನ್ನೊಬ್ಬರು ಒಪ್ಪಂದ ಆಗಿಲ್ಲ ಅಂತ ಹೇಳುದು. ಇದೆಷ್ಟರ ಮಟ್ಟಿಗೆ ಸರಿ? ಇಡೀ ರಾಜ್ಯದ ಜನರನ್ನ ಗೊಂದಲದಲ್ಲಿ ಇಟ್ಬಿಟ್ಟಿದ್ದಾರೆ. ಅವರ ಅಧಿಕಾರದ ದಾಹಕ್ಕೆ ರಾಜ್ಯದಲ್ಲಿರುವಂತಹ ಪೂಜ್ಯ ಗುರುಗಳ ಬಗ್ಗೆನೂ ಕೂಡ, ಧಾರ್ಮಿಕ ಗುರುಗಳ ಬಗ್ಗೆನೂ ಗೌರವ ಕಡಿಮೆ ಆಗೋ ರೀತಿಯಲ್ಲಿ ನಡ್ಕೊಂಡಿದ್ದಾರೆ. ಕುರುಬರ ಸಮಾಜದ ಸ್ವಾಮೀಜಿಗಳು ಹೇಳ್ತಾರೆ, ಸಿದ್ದರಾಮಯ್ಯನವರೇ ಮುಂದುವರಿಬೇಕು. ಒಕ್ಕಲಿಗರ ಸಮಾಜದ ಸ್ವಾಮಿಗಳು ಹೇಳ್ತಾರೆ, ಡಿ ಕೆ ಶಿವ ಶಿವಕುಮಾರ್ ಮುಖ್ಯಮಂತ್ರಿ ಆಗಬೇಕು. ದಲಿತರ ಸಮಾಜದ ಸ್ವಾಮಿಗಳು ಹೇಳ್ತಿದ್ದಾರೆ, ದಲಿತರು ಮುಖ್ಯಮಂತ್ರಿಗಳಾಗಬೇಕು. ಯಾರು ಕಾವಿ ಬಟ್ಟೆಯನ್ನು ತೊಟ್ಟಿರ್ತಾರೋ ಅವರೆಲ್ಲರೂ ನಾವು ಇಡೀ ಹಿಂದೂ ಸಮಾಜದ ಸ್ವಾಮಿಗಳಿಂದ ಅವ್ರ ಕಾಲಿ ಬಿದ್ದು ನಮಸ್ಕಾರ ಮಾಡ್ತೇವೆ. ಆದರೆ ಈ ಕಾಂಗ್ರೆಸ್ನವ್ರ ಪ್ರಯತ್ನ ಸ್ವಾಮಿಗಳನ್ನು ಒಡೆದು ಚೂರು ಚೂರು ಮಾಡಿಬಿಟ್ರು, ಜಾತಿಗೆ ಸೀಮಿತ ಮಾಡಿಬಿಟ್ರು.
ಅದೇ ರೀತಿ ಅವ್ರ ಪಕ್ಷದ ಶಾಸಕರನ್ನ, ಅವ್ರ ಪಕ್ಷದ ಕಾರ್ಯಕರ್ತರನ್ನ ಜಾತಿಗೆ ಸೀಮಿತ ಮಾಡಿ ಒಡೆದು ಛಿದ್ರ ಆಗಿರುವಂಥ ಪರಿಸ್ಥಿತಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಾವೆಲ್ಲ ಕಾಣ್ತಾ ಇದ್ದೇವೆ. ಇದಕ್ಕೆ ಸರಿಯಾದ ಉತ್ತರವನ್ನು ಇಬ್ಬರು ಹೇಳ್ತಾರೆ, ಹೈಕಮಾಂಡ್ ನೋಡುತ್ತೆ, ಹೈಕಮಾಂಡ್ ನೋಡುತ್ತೆ ಅಂತ. ಆದರೆ ಎಷ್ಟರ ಮಟ್ಟಿಗೆ ಎ ಐ ಸಿ ಸಿ ದುರ್ಬಲ ಆಗಿದೆ ಅಂತಂದರೆ, ಎ ಐ ಸಿ ಸಿ ಅಧ್ಯಕ್ಷರಾದ mallikarjun kharge ಖರ್ಗೆ ಅವರು ಈ ತೀರ್ಮಾನಕ್ಕೂ ನನಗೇನು ಸಂಬಂಧ ಇಲ್ಲಪ್ಪ, ಹೈಕಮಾಂಡ್ ನೋಡುತ್ತೆ ಅಂತ ಎ ಐ ಸಿ ಸಿ ಅಧ್ಯಕ್ಷರು ಹೇಳ್ತಾರೆ. ಅಂದರೆ ಇವ್ರಿಗೂ ಆ ಹೈಕಮಾಂಡ್ಗೂ ಸಂಬಂಧ ಇಲ್ವಾ? ಕಾಂಗ್ರೆಸ್ ಪಕ್ಷವನ್ನು ಸೋನಿಯಾ ಗಾಂಧಿ, rahul gandhi, ಪ್ರಿಯಾಂಕಾ ಗಾಂಧಿಗೆ ಒತ್ತೆ ಇಟ್ಬಿಟ್ರ? ಇದು ತೀರಾ ಅನ್ಯಾಯ ಇದು. ಇಡೀ ರಾಜ್ಯ ಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು ಡಿನ್ನರ್ ಮೀಟಿಂಗು, ಬ್ರೇಕ್ಫಾಸ್ಟ್ ಮೀಟಿಂಗು ಇದರಲ್ಲೇ ಪೂರ್ಣ ಕಾಲಹರಣ ಮಾಡಿಬಿಟ್ರೆ ವಿನಃ ರಾಜ್ಯದ ಅಭಿವೃದ್ಧಿ ದಿಕ್ಕಲ್ಲಿ ಏನು ನಡೀತಾ ಇಲ್ಲ. ಒಂದು ರಾಜ್ಯದ ಇವರ ಪ್ರಯತ್ನಗಳು, ನಡವಳಿಕೆ ರಾಜ್ಯದ ರಾಜಕೀಯದ ಬಗ್ಗೆನೇ ಅಸಹ್ಯ ಬರಂದಂಗಾಗಿದೆ. ಹಾಗಾಗಿ ಇದು ತೀರಾ ಖಂಡನೀಯ ರಾಜ್ಯದ ಕಾಂಗ್ರೆಸ್ಸಿನ ಈ ನಡವಳಿಕೆ. ಇನ್ನು ಬಹಳ ಆಶ್ಚರ್ಯ ಅಂತಂದರೆ, ಇವರು ಚುನಾವಣಾ ಸಂದರ್ಭದಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ನಾವೆಲ್ಲರೂ ಕೂಡ ಒಂದೇ ಅನ್ನಂತ ಬೊಗಳೆ ಹೊಡ್ಕೊಂಡು ಹೊರಟಿದ್ರು. ಇವತ್ತು ಉನ್ನತ ಸ್ಥಾನದಲ್ಲಿರೋಂಥ ವ್ಯಕ್ತಿಗಳನ್ನೇ ಕೇವಲ ಹಿಂದೂ ದೇವಸ್ಥಾನಗಳಿಗೆ ಹೋಗ್ತಾ ಇದ್ದಾರೆ. ಯಾಕೆ ಮಸೀದಿಗೆ ಹೋಗ್ತಿಲ್ಲ? ಯಾಕೆ ಚರ್ಚ್ಗೆ ಹೋಗ್ತಿಲ್ಲ? ನಿಮ್ಮ ನಂಬಿಕೆ ಹಿಂದುತ್ವದ ಬಗ್ಗೆನೇ, ಆದರೆ ಬೂಟಾಟಿಕೆ ಹೊರಗಡೆ ಜನರ ಮಧ್ಯೆ ಜಾತ್ಯತೀತ ಪಕ್ಷ, ಇದನ್ನು ರಾಜ್ಯ ಜನ ಗಮನಿಸ್ತಾ ಇದ್ದಾರೆ ಅನ್ನೋಂಥ ಅಂಶವನ್ನು ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಈ ಜಾತ್ಯತೀತ ವೋಟ್ ಬ್ಯಾಂಕ್ನ ಒಂದು ನಾಟಕ ಇದೆಯಲ್ಲ, ಇವ್ರ ನಂಬಿಕೆ ಏನಿದ್ರು ಕೂಡ ಹಿಂದುತ್ವದ ಬಗ್ಗೆ ಅನ್ನೋದು ತುಂಬ ಸ್ಪಷ್ಟವಾಗಿ ಆಗ್ತಾ ಇದೆ. ಒಟ್ಟಾರೆ ಕರ್ನಾಟಕ ರಾಜ್ಯದ ರಾಜಕಾರಣ ಇಡೀ ದೇಶದ ಮುಂದೆ ಒಂದು ರೀತಿಯ ಅಸಹ್ಯ ಹುಟ್ಟೋ ರೀತಿಯಲ್ಲಾಗಿದೆ. ಇದನ್ನು ರಾಜ್ಯ ಜನ ಮುಂದಿನ ಚುನಾವಣೆಯಲ್ಲಿ ಕಾಂಗ್ರೆಸ್ಸಿಗೆ ಏನು ಪಾಠ ಕಲಿಸ್ಬೇಕೋ ಪಾಠ ಕಲಿಸ್ತಾರೆ. ಇನ್ನು ಈ ಕಾಂಗ್ರೆಸ್ನವ್ರಿಗೆ ಎಂದೂ ಬುದ್ಧಿ ಬರಲ್ಲ. ದ್ವೇಷ ಭಾಷಣದ ಬಗ್ಗೆ ವಿರೋಧಿ ಮಸೂದೆಯನ್ನು ತಂದರು. ತುರ್ತು ಪರಿಸ್ಥಿತಿನಾರು ಬೇಕು, ಅದಕ್ಕಿಂತನೂ ಘೋರವಾದ ಬಿಲ್ ಇದು. ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ ಅಂತ ಘೋಷಣೆಗಳನ್ನು ಕೂಗಿದಂಥ ಸಂದರ್ಭದಲ್ಲಿ ಅದು ರಾಷ್ಟ್ರದ್ರೋಹಿ ಘೋಷಣೆಗಳು ಅಂತ ಅಂದ್ಕೊಂಡು ಇಡೀ ದೇಶದಲ್ಲಿರಂಥ ರಾಷ್ಟ್ರಭಕ್ತರನ್ನ ಜೈಲಿಗೆ ತಳ್ಳಿದ್ರು. ಜಯಪ್ರಕಾಶ್ ನಾರಾಯಣ್ ಅವರ ನೇತೃತ್ವದಲ್ಲಿ ಎಲ್ಲ ವಿರೋಧ ಪಕ್ಷಗಳನ್ನು ಕೂಡ ಜೈಲಿಗೆ ಕಳಿಸಿದ್ರು. ನನಗಿನ್ನೂ ನೆನಪಿದೆ, ಶಿವಮೊಗ್ಗದಲ್ಲಿ ಮೊನ್ನೆ ಡಿ ಎಚ್ ಶಂಕರಮೂರ್ತಿಯವರು ರಾಮಣ್ಣ ಶೆಟ್ಟಿ ಪಾರ್ಕಿಂದ ಒಬ್ಬರೇ ತುರ್ತು ಪರಿಸ್ಥಿತಿ ವಿರೋಧವನ್ನು ಮಾಡ್ತಾ ಭಾರತ್ ಮಾತಾಕ್ಕೆ ಜೈ ಅಂತ ಘೋಷಣೆಗಳು ಕೂಗ್ಕೊಂಡು ವಂದೇ ಮಾತರಂ ಅಂತ ಘೋಷಣೆ ಕೂಗ್ಕೊಂಡು ಬಂದಾಗ ಅವ್ರನ್ನ ಈಗಿನ ಶಿವಪ್ಪನಾಯಕ ಸ್ಟ್ಯಾಚ್ಯೂ ಇರೋ ಭಾಗದಲ್ಲಿ ಅವ್ರನ್ನ ಅರೆಸ್ಟ್ ಮಾಡಿದ್ರು. ಅವ್ರು ಕೇಳಿದ್ರು, ನನ್ನ ಯಾಕೆ ಅರೆಸ್ಟ್ ಮಾಡ್ತಿದ್ದೀರಿ ಅಂತ, ನೀವು ದೇಶದ್ರೋಹಿ ಘೋಷಣೆಗಳು ಕೂಗಿದ್ದೀರಿ ಅಂತ. ಅವ್ರ ಮೇಲೆ ಎಫ್ ಐ ಆರ್ ಕೂಡ ಹಾಗೆ ಹಾಕಿದ್ದಾರೆ. ಭಾರತ್ ಮಾತಾ ಕಿ ಜೈ ವಂದೇ ಮಾತರಂ ಅಂತ ಘೋಷಣೆಗಳು ಕೂಗಿದ್ರಿ, ರಾಷ್ಟ್ರದ್ರೋಹಿ ಘೋಷಣೆಗಳು ಕೂಗಿದ್ರು ಅಂತ. ಅದು ಅದಕ್ಕೆ ತಪ್ಪಾಗಿ ಅದಕ್ಕೆ ಶಿಕ್ಷೆ ಆಗಿದ್ದೇನು, ಹದಿನೆಂಟು ತಿಂಗಳು ಜೈಲಲ್ಲಿದ್ದರು ಶಂಕರಮೂರ್ತಿ ಅವರು. ಈ ರೀತಿ ಇಡೀ ದೇಶವನ್ನ ಪ್ರಜಾಪ್ರಭುತ್ವದ ವಿರೋಧಿಯಾಗಿ ಕಾಂಗ್ರೆಸ್ ಅವತ್ತು ತುರ್ತು ಪರಿಸ್ಥಿತಿ ಘೋಷಣೆ ಮಾಡಿದ್ರು. ಪತ್ರಿಕಾ ಸ್ವಾತಂತ್ರ್ಯ ಇಲ್ಲ, ವಾಕ್ ಸ್ವಾತಂತ್ರ್ಯ ಇಲ್ಲ, ಯಾರೇ ಭಾಷಣಗಳು ಏನೇ ಮಾಡಿದ್ರು ಕೂಡ ಅವ್ರು ಅರೆಸ್ಟ್ ಮಾಡಿದ್ರು. ಅದ್ರ ಫಲ ಏನು? ಇಡೀ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಚುನಾವಣೆಯಲ್ಲಿ ಸೋತೋಯ್ತು. ದೇಶದ ಜನ ನೋಡ್ತಾ ಇದ್ರು. ಕಾಂಗ್ರೆಸ್ ಪಕ್ಷವನ್ನು ನಿರ್ನಾಮ ಮಾಡಬೇಕು ಅಂತ ತೀರ್ಮಾನ ಮಾಡಿ ಕಾಂಗ್ರೆಸ್ ಪಕ್ಷವನ್ನು ಸೋಲಿಸಿದ್ರು. ಆದರೂ ಕೂಡ ಇವತ್ತು ಕರ್ನಾಟಕ ರಾಜ್ಯದ ಕಾಂಗ್ರೆಸ್ನವ್ರಿಗೆ ಬುದ್ಧಿ ಬಂದಿಲ್ಲ. ದ್ವೇಷ ಭಾಷಣದ ವಿರೋಧಿ ಮಸೂದೆಯನ್ನ ಇವತ್ತು ತಂದಿದ್ದಾರೆ. ಇವತ್ತಿಲ್ಲ ನಾಳೆ ಇವರೇನಿರಲ್ಲ, ಇದು ಸೈಕಲ್ ಇದ್ದಂಗೆ ಯಾರು ಆಡಳಿತ ನಡೆಸ್ತಾರೆ, ನಡೆಸಬೇಕು ನಡೆಸಬಾರ್ದು ಅಂತ ಜನ ನೋಡ್ತಿರ್ತಾರೆ. ಇವರು ಅಧಿಕಾರದಲ್ಲಿ ಇಳಿದೇ ಇಳಿತಾರೆ.